ಜೊತೆಗೆ ಅವಳು ಸೇರ್ಕೊಬಿಟ್ರೆ ಬರೀ ಎಡವಟ್ಟುಗಳೇ ಆಗೋಯ್ತವೆ ಆಮೇಲೆ.
ರೆಸಿಪಿ ಟ್ರೈ ಮಾಡ್ತಿದ್ದೀವಿ. ಅಂದರೆ
ಜಾಮೂನು ಜಾಮೂನ್ ಥರನೇ ಬಂದರೆ ಸಾಕು.
ಟೇಸ್ಟು ಆದರೆ ಅದೇ ಫ್ಲೇವರು ತಿಂದರೆ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ Meghanamahadev YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ನಾನು ಯಾವುದೇ ವಿಡಿಯೋ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವೇ ನನ್ನ ವಿಡಿಯೋ ನೋಡ್ಬೋದು. ಮತ್ತು ಇವತ್ತಿನ ವಿಡಿಯೋ ಏನಂದರೆ, ತಮ್ಮನೇನಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ನಾವಿವತ್ತು ಹೊಸದೊಂದು ರೆಸಿಪಿ, ಹೊಸದೇನಲ್ಲ, ಒಂದು ರೆಸಿಪಿ ಟ್ರೈ ಮಾಡ್ತಿದ್ದೀವಿ. ಅಂದರೆ ಬ್ರೆಡ್ಡಲ್ಲಿ ಗುಲಾಬ್ ಜಾಮೂನ್ ಮಾಡೋದನ್ನ ಟ್ರೈ ಮಾಡ್ತಿದ್ದೀವಿ. ಈ ರೆಸಿಪಿ ಬಂದು ನನ್ನ ಮಗಳ ಒತ್ತಾಯದ ಮೇರೆಗೆ ನಾನು ಮಾಡ್ತಾಯಿರೋದು. ಹೇಗೆ ಬಂದೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಹೊಸ್ದಾಗಿ ನಾವು ಹೊಸ್ದಾಗಿ ಟ್ರೈ ಮಾಡ್ತಿದ್ದೀವಿ, ನೋಡೋಣ ಯಾವ ಥರ ರೆಸಿಪಿ ಬಂದಿದೆ ಅಂತ ನೀವು ನೋಡ್ಕೊಂಡು ಬನ್ನಿ. ಮತ್ತು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮರಿಬೇಡಿ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸರಿ, ವಿಡಿಯೋ ನೋಡ್ಕೊಂಡು ಬನ್ನಿ, ಆಯಿತಾ?
ನಾನಿಲ್ಲಿ 7ರಿಂದ 8 ಪೀಸಷ್ಟು ಪೀಸ್ ಬ್ರೆಡ್ನ ತಗೊಂಡಿದ್ದೀನಿ. ತಗೊಂಡು ಅದನ್ನು ಈ ಸೈಡಲ್ಲಿ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ಅಂದರೆ ಅದನ್ನು ನೀಟಾಗಿ ಕಲ್ಸ್ಕೊಬೇಕಲ್ಲ, ಅದಕ್ಕೆ ಸೈಡಲ್ಲಿ ಅದನ್ನೆಲ್ಲ ಬೇಡ, ಕಟ್ ಮಾಡ್ಕೊಳ್ಳೋಣ. ಇದು ಪೀಸು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಕಟ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಕೊನೆಗೆ ನಾನು ಚಾಕು ಬಿಟ್ಬಿಟ್ಟು ಕೈಲಲ್ಲೇ ಕಟ್ ಮಾಡಿದೆ. ಮತ್ತು ಇದು ಹಾಲು ಹಾಕ್ಬಿಟ್ಟು ಸೇಮ್ ಗುಲಾಬ್ ಜಾಮೂನ್ ಪೌಡರ್ ಹೆಂಗೆ ಕಲಿಸ್ತೀರ ಹಾಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನಾದಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು
ಮಿಕ್ಸ್ ಎಲ್ಲ ಆದಮೇಲೆ ಅದನ್ನು 10 ನಿಮಿಷ ಹಾಗೆ ಬಿಡಿ. ಸ್ವಲ್ಪ ಹಿಟ್ಟು ಅಳ್ಳಿ ಅಂತ ಸಾಫ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಇಟ್ಬಿಟ್ಟು ಇವಾಗ ಇಲ್ಲಿ ಪಾಕಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ಇಲ್ಲಿ ನಾನು 2 ಗ್ಲಾಸಷ್ಟು ನೀರನ್ನ ಹಾಕಿದ್ದೀನಿ. ಮತ್ತು ನೀವು ಸ್ವೀಟ್ ಯಾವ ಥರ ತಿಂತೀರ ಹಾಗೆ ನೀವು ಸಕ್ಕರೆ ಹಾಕ್ಕೊಳ್ಳಿ. ಇಲ್ಲಿ ಸ್ವೀಟ್ ಕಡಿಮೆ ತಿನ್ನೋರು ಇದ್ದಾರೆ ಅಲ್ವಾ, ಅದಕ್ಕೆ ಹಂಗೆ ಹೇಳಿದೆ. ನಾನು ಸ್ವಲ್ಪ ಇಲ್ಲಿ ಸ್ವೀಟ್ ಹಾಕ್ತಿದ್ದೀನಿ. ನನ್ನ ಮಗಳು ಸಿಹಿ ಅಂದರೆ ಇಷ್ಟ ಅವಳಿಗೆ, ಅದಕ್ಕೆ. ಮತ್ತು ಇಲ್ಲಿ ನಾನು ಕೇಸರಿ ಹಾಕೋತಿದ್ದೀನಿ. ಒಂದೆರಡು ಮೂರು ಸ್ಟ್ಯಾಂಡ್ಸ್ ಅಷ್ಟೇ ಸಾಕು ಕೇಸರಿ. ಲಾಸ್ಟ್ ಟೈಮು ಸ್ವಲ್ಪ ಗೊತ್ತಾಗದೆ ಜಾಸ್ತಿ ಹಾಕ್ಬಿಟ್ಟು, ಅಂದರೆ ಜಾಮೂನ್ ಚೆನ್ನಾಗೇ ಇತ್ತು, ಬಟ್ ಕೇಸರಿ ಫ್ಲೇವರೇ ಆಗ್ತಿತ್ತು ಜಾಮೂನ್ ತಿಂದರೆ. ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ, ನನಗೆ ಅಷ್ಟಾಗಿ ಅಡುಗೆ ಬರಲ್ಲ. ಸೊ ಅದಕ್ಕೆ ನಾನು ಹೇಳ್ತಿದ್ದೀನಿ. ಅಂದರೆ ಸೂಪರಾಗಿಲ್ಲ ಅಂದರೂ ಸುಮಾರಾಗಾದರೂ ಅಡುಗೆ ಮಾಡ್ತೀನಿ. ಅದಕ್ಕೆ ಈಗ ಅಲ್ಲಿ ಪಾಕ ಚೆನ್ನಾಗಿ ಬೇಯ್ಕೊಳ್ಳಿ. ಚೆನ್ನಾಗಿ ಇದು ಜಾಸ್ತಿ ಏನು ಟೈಮ್ ಇಡಲ್ಲ, ಒಂದು ಕಾಲು ಗಂಟೆ ಸಾಕು ಇದಕ್ಕೆ. 10 ನಿಮಿಷ ಆಯಿತು. ಇವಾಗ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನನಗಂತೂ ಬೆಣ್ಣೆನ ಕೈಲಿ ಹಿಡ್ಕೋತಾರಲ್ಲ ಹಂಗೆ ಅನಿಸ್ತಿತ್ತು, ಅಷ್ಟು ಸಾಫ್ಟಾಗಿತ್ತು, ತುಂಬ ಸಾಫ್ಟಾಗಿತ್ತು ಅಂತ. ಈಗ ಅದನ್ನು ಉಂಡೆ ಮಾಡ್ಕೊತೀನಿ ನೋಡಿ, ಎಲ್ಲೂ ಕ್ರ್ಯಾಕ್ ಬಿಟ್ಕೋತಾ ಇಲ್ಲ. ಎಷ್ಟು ಚೆನ್ನಾಗಿ ಬಂತು ಅಂದರೆ ಸಖತ್ತು ಸಾಫ್ಟ್ ಅನಿಸ್ತಿತ್ತು.
ಅದನ್ನು ಉಂಡೆ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು ಅದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊತಿದ್ದೀನಿ. ನೀವು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ ಮಾಡ್ಕೊಳ್ಳಿ. ಆ್ಯಂಡು ಜಾಮೂನ್ ಮಾಡ್ತಿದ್ದೀನಿ. <laughs> ಜಾಮೂನು ಜಾಮೂನ್ ಥರನೇ ಬಂದರೆ ಸಾಕು ಅಂತ ಅಷ್ಟೇ. ಇದು ಎಷ್ಟು ಸಾಫ್ಟಾಗಿ ಬರ್ತಿದೆ ಅಂತ. ಆದರೂ ತುಂಬ ಟೈಮ್ ಏನು ಹಿಡೀನಿಲ್ಲ ಇದು, ಬೇಗ ಬೇಗನೆ ಆಯಿತು ಇದು ಉಂಡೆ ಮಾಡೋದು. ಹಿಟ್ಟೇನೋ ತುಂಬ ಬೆಣ್ಣೆ ಥರ ಏನೋ ಇದೆ, ಅದೇ ಥರ ಬೆಣ್ಣೆ ಬೆಣ್ಣೆ ಥರನೇ ಜಾಮೂನು ಸಾಫ್ಟಾಗಿ ಬಂದುಬಿಟ್ರೆ ಸಾಕು ಅಷ್ಟೇ. ನೋಡಿ, ನನ್ನ ಚಾನಲ್ನಲ್ಲಿ ಇದೇ ಫಸ್ಟ್ ರೆಸಿಪಿ ನಾನು ಮಾಡ್ತಾ ಇರೋದು. ಅದು ಸ್ವೀಟ್ನೇ ಮಾಡ್ತಾಯಿದ್ದೀನಿ ನೋಡಿ. ಒಂಥರ ಕೋಇನ್ಸಿಡೆಂಟ್ ಅಂತಾರಲ್ಲ, ಹಾಗಾಯಿತು. ಫಸ್ಟ್ ರೆಸಿಪಿನೇ ಸಿಹಿ ಸಿಹಿ ಮಾಡ್ತಾಯಿದ್ದೀನಿ. ನೋಡೋಣ ನೆಕ್ಸ್ಟು ಇನ್ಯಾವ ರೆಸಿಪಿನ ಮಾಡ್ತೀನಿ ಅಂತ. ಇದು ಚೆನ್ನಾಗಿ ಬಂದರೆ ನೆಕ್ಸ್ಟು ನನ್ನ ಕೈಲಾದ ರೆಸಿಪಿಗಳನ್ನ ನಾನು ಖಂಡಿತ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಯಾರು ಬೈಕೋಬೇಡಿ, ಚೆನ್ನಾಗಿಲ್ಲ ಅಂದರೆ ನನಗೆ ಅಷ್ಟು ಅಡುಗೆ ಬರಲ್ಲ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್. ನಮ್ಗೆ ವಾಚ್ ಅವರ್ನ ಕಂಪ್ಲೀಟ್ ಮಾಡಿಕೊಡಿ ನೀವು ಪ್ಲೀಸ್ ಪ್ಲೀಸ್. ಯಾರೂ ಪ್ಲೀಸ್ ಸ್ಕಿಪ್ ಮಾಡಬೇಡಿ ಜನರೇ, ಪ್ಲೀಸ್. ನೋಡಿ, ಈಗ ಪಾಕ ರೆಡಿ ಆಯಿತು. ಇಷ್ಟಾದರೆ ಸಾಕು ನೋಡಿ. ಪಾಕ ಜಾಸ್ತಿ ಗಟ್ಟಿಗೂ ಇರಬಾರ್ದು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿದ್ದರೆ ಸಾಕು ಪಾಕ. ನೋಡಿ, ಆಮೇಲೆ ಏಲಕ್ಕಿ ಕಾಯಿ ಇರಲಿಲ್ಲ ಅವಾಗಂತೂ, ಆಮೇಲೆ ಸಿಕ್ತು ಒಂದು, ಅದಕ್ಕೆ ಏಲಕ್ಕಿ ಕಾಯಿ ಹಾಕಿದ್ದೀನಿ. ಮತ್ತು ಕೇಸರಿನೂ ಮೊದಲೇ ಹಾಕಿದ್ದೆ ಅಲ್ವಾ.
ಯಾಕೆ, ಏನು ಬೇಕು ಹೇಳು, ಏನು ಬೇಕು? ಏನು ಬೇಕು? ಎತ್ಕೊಂಡು ಎಲ್ಲಿ ಮಾಡ್ತೀನಿ? ಜಾಮೂನ್ ಮಾಡ್ತೀಯಾ? ಹೆಂಗೆ ನಾವು ನಿಮ್ಮ ಮಲಗಿಸಿದ್ದೆ, ನಾವು ನಿನ್ನ ಮಲಗಿಸ್ಬಿಟ್ಟು ನಾವು ಜಾಮೂನ್ ಮಾಡ್ತಿದ್ದೆ. ಇಲ್ಲ ಇರು, ಆಯಿತು. ಮಕ್ಕಳೇ ಸ್ಟಾರ್ಟ ಮಾಡಬಾರ್ದು ಖುಷಿ.
ನನ್ನ ಮಗಳು ಎಚ್ಚರಾಗಿದ್ರಂತೂ ಏನೂ ಮಾಡೋಕ್ಕೆ ಬಿಡಲ್ಲ, ಅದಕ್ಕೆ ಅವಳನ್ನ ಮಲಗಿಸ್ಬಿಟ್ಟು ನಾನು ಇದನ್ನು ಪ್ರಿಪೇರ್ ಮಾಡ್ತಿದ್ದೆ. ಎಚ್ಚರ ಆಗಿಬಿಟ್ರಂತೂ ನನ್ನ ಎತ್ಕೊಂಡು ತೋರಿಸು, ನಾನು ಮಾಡ್ತೀನಿ ಅಂತ ಬಂದು ನನಗೆ ನಾನು ಮಾಡೋದೇ ಕಷ್ಟ ಅಲ್ಲಿ. ಅದ್ರಲ್ಲಿ ಬೇರೆ ಅವಳು ಬಂದುಬಿಟ್ರೆ ಇನ್ನೂ ಎಡವಟ್ಟುಗಳೇ ಮಾಡಿಬಿಡ್ತೀನಿ. ಅದಕ್ಕೆ ಅವಳನ್ನ ಮಲಗಿಸ್ಬಿಟ್ಟು ನಾನೇ ಟ್ರೈ ಮಾಡ್ತಿದ್ದೆ. ನೋಡಿ, ಎಣ್ಣೆ ಎಲ್ಲ ಬೆಂದೈತೆ. ಇವಾಗ ನಾನು ಜಾಸ್ತಿ ಎಣ್ಣೆನೂ ಹಾಕ್ಕೊಂಡಿಲ್ಲ ಅಲ್ಲಿ. ಯಾಕೆ ಗೊತ್ತಂದರೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಲ್ವ, ಏನು ವೇಸ್ಟ್ ಮಾಡೋದು ಬೇಡ ಅಂತ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಟ್ ರೀಯೂಸ್ ಮಾಡ್ಬೋದು, ಆದರೂ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬೇಯೋಕ್ಕಿಟ್ಟಾಗ್ಲೂ ಏನೋ ನಾನು ಕ್ರಾಕ್ ಬಿಟ್ಕೊಬಿಡ್ತವೆ ಅಂದ್ಕೊಂಡಿದ್ದೆ, ಏನೂ ಬಿಟ್ಕೊಂಡಿಲ್ಲ. ಒಟ್ಟಿನಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ ಅದನ್ನು.
ಸಾರಿ ಜನರೇ, ಬೇಜಾರಾಗಬೇಡಿ, ಮೀಡಿಯಮ್ ಫ್ಲೇಮ್ ಅದು ಹೇಳಕ್ಕೆ ಬರಲ್ಲ ನೋಡಿ ನಮಗೆ.
ನೋಡೋಣ ಹೆಂಗೆ ಬೇಯುತ್ತೆ ಅಂತ. ಗೋಲ್ಡನ್ ಕಲರ್ ಬಂದರೆ ಸಾಕು. ಮಾಮೂಲಿ ಸೇಮ್ ಜಾಮೂನ್ ಯಾವ ಥರ ಮಾಡ್ತೀವಿ ಅದೇ ಥರ ಬೇಯಿಸ್ಕೋಬೇಕು. ಫುಲ್ ಹೈ ಫ್ಲೇಮ್ ಕೊಟ್ಬಿಟ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ, ಒಳಗಡೆ ಮಾತ್ರ ಹಿಟ್ಟಿಟ್ಟಂಗೆ ಇರುತ್ತೆ. ನಾನು ಜಾಸ್ತಿ ಹಂಗೆ ಮಾಡಿಬಿಡ್ತಿದ್ದೆ, ಜಾಸ್ತಿ ಉರಿ ಕೊಟ್ಬಿಟ್ಟು ಫುಲ್ಲು ಇದು ಮಾಡಿಬಿಡ್ತಿದ್ದೆ. ಅದಕ್ಕೆ ಈಗ ಫುಲ್ ಕಡಿಮೆ ಕೊಟ್ಕೊಂಡು ಬೇಯಿಸ್ತಾ ಇದ್ದೀನಿ.
ನೋಡಿ, ಇಷ್ಟು ಬೆಂದರೆ ಸಾಕು. ಗೋಲ್ಡನ್ ಕಲರ್ ಬಂದೈತೆ. ಇದನ್ನು ಇವಾಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಆರಲಿ ಅಂತ ಎತ್ತಿಟ್ಕೊಳ್ತಿದ್ದೀನಿ ಪ್ಲೇಟ್ಗೆ ಇವಾಗ. ಇನ್ನು ಪುನಃ ಇನ್ನು ನೆಕ್ಸ್ಟು ಇನ್ನು ಸ್ವಲ್ಪ ಇದ್ವಲ್ಲ, ಅದನ್ನು ಎಣ್ಣೆ ಒಳಕ್ಕೆ ಹಾಕ್ಕೊಳ್ತಿದ್ದೀನಿ. ಅದು ಸ್ವಲ್ಪ ಬೇಯಿಸ್ಕೊಬಿಟ್ಟು ಒಟ್ಟಿಗೆ ಹಾಕ್ಕೊಳ್ಳೋಣ ಅಂತ. ಅಂದರೆ ಒಟ್ಟಿಗೆ ಅಂದರೆ ಇದು ಬೇಯೋಷ್ಟರಲ್ಲಿ ಅದನ್ನು ಸ್ವಲ್ಪ ಆರಿರುತ್ತೆ, ಸ್ವಲ್ಪ ಬಿಸಿಯಲ್ಲಿ ಹಾಕಬಾರ್ದಲ್ವ ಜಾಮೂನ್ನ, ಅದಕ್ಕೆ ಸ್ವಲ್ಪ ಆರಕ್ಬಿಟ್ಟು ಇದನ್ನು ಇದು ಬೇಯೋವಷ್ಟರಲ್ಲಿ ಅದನ್ನು ನಾನೀಗ ಪಕ್ಕಕ್ಕೆ ಹಾಕೋತಿದ್ದೀನಿ ನೋಡಿ ಜಾಮೂನ್ನ. ಒಂದು ಎಲ್ಲೂ ಯಾವುದೋ ಒಂದು ಒಡೆದೋಗಿಲ್ಲ, ಎಲ್ಲ ಚೆನ್ನಾಗೈತೆ.
ಮತ್ತು ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಪುನಃ ಇನ್ನು ಸ್ವಲ್ಪ ಹಾಕಿದ್ವಲ್ಲ, ಅದನ್ನು ಈಗ ಬೇಯಿಸ್ಕೊಳ್ಳೋಣ. ಅದು ಹಂಗೆ ಬೇಯ್ತಂಗೆ ಅದನ್ನೂ ಹಂಗೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸ್ತಿದ್ದೀವಿ, ಬೇಯಿಸ್ತಾ ಇದ್ದೀನಿ.
ನೋಡಿ ತರಲೆ, ಇದೊಂದು ತರಲೆ ವೆಸ್ಟ್ ಏನು. ಹಾಂ, ಪಾಪು ನೋಡ್ಕೊಂಡು ರೂಮಲ್ಲಿ ಕೂತ್ಕೊ ಅಂದರೆ ಇಲ್ಲೇ ಬಂದಿದ್ಯಾ?
ಇಲ್ಲ.
ಹಾಂ, ಏನು ನಾವು ಏನು ಮಾಡ್ತಾಯಿದ್ದೀವಿ ಇವತ್ತು?
ಜಾಮೂನು.
ಯಾವ್ದ್ರಲ್ಲಿ ಜಾಮೂನು ಮಾಡ್ತಾಯಿದ್ದೀವಿ?
ಇಲ್ಲಿ ಅದು.
ಹ್ಞೂ.
ಏನೂ ಇಲ್ಲ.
ಹ್ಞೂ ಹ್ಞೂ. ವಿಡಿಯೋ ಲೈಕ್ ಆದರೆ, ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಹೇಳು?
ವಿಡಿಯೋ
ಹಾಂ ಹ್ಞೂ.
ಜಾಮೂನು ಮಾಡಬೇಕು.
ನೋಡಿ, ನನ್ನ ಮಗಳೇ ಹೇಳ್ಬಿಟ್ಲು, ವಿಡಿಯೋ ಇಷ್ಟ ಆದರೆ ಜಾಮೂನ್ ಮಾಡಬೇಕಂತೆ. ಹಂಗೆ ನೋಡಿ, ಯಾರ್ಯಾರಿಗೆ ಇಷ್ಟ ಆಯಿತು ಹಂಗೆ ನೀವು ಟ್ರೈ ಮಾಡಿ, ನನ್ನ ರೆಸಿಪಿನ ನೋಡಿ, ಚೆನ್ನಾಗಿ ಬರುತ್ತೆ. ಓಕೆ, ಮತ್ತು ಇವಳ್ದೊಂದು ಅಭ್ಯಾಸ, ನಾನೇನಾದರೂ ವಿಡಿಯೋ ಮಾಡೋಕ್ಕೆ ನಿಂತ್ಕೊಂಡ್ರೆ ಅವಳು ಮಾತಾಡ್ತಾ ನಿಂತ್ಕೊಬಿಡ್ತಾಳೆ.
ವಿಡಿಯೋ ಇಷ್ಟ ಅಂದರೆ ಹಾಕಿಲ್ಲ ಇನ್ನವೇ.
ಹ್ಞೂ.
ಹಾಕಿ ಹಾಕಿಲ್ಲ.
ಹೇಳು, ಲೈಕ್ ಮಾಡಿ.
ಕಾಣ ಮಾಡ್ತಿ.
ನೋಡಿ, ಫೈನಲಿ ಜಾಮೂನ್ ರೆಡಿ. ಹೇಗೆ ಬಂದಿದೆ ಅಂತ. ಜಾಮೂನ್ ಮಾತ್ರ ಒಳಗೆ ಚೆನ್ನಾಗೇ ಬಂದಿತ್ತು, ಸೂಪರಾಗಿತ್ತು. ನನ್ನ ಮಗಳಾಗಲೇ ಎರಡು ಮೂರು ತಿಂತಿದ್ಲು, ಚೆನ್ನಾಗಿತ್ತು ಚೆನ್ನಾಗಿತ್ತು ಅಮ್ಮ ಅಂತ ತಿಂತಿದ್ಲು. ಅದಕ್ಕೆ ನಾನು ಟ್ರೈ ಮಾಡೋಕ್ಕೆ ತೊಗೊಂಡೆ. ಬಟ್ ನಾನು ಒಂದು ಮಿಸ್ಟೇಕ್ ಏನು ಮಾಡಿಬಿಟ್ಟಿದ್ದೀನಿ ಅಂದರೆ, ಅದನ್ನು ಚೆನ್ನಾಗಿ ನಾದಿಸ್ಕೋಬೇಕಲ್ವ, ಚೆನ್ನಾಗಿ ಹಿಟ್ಟೆಲ್ಲ ನಾದಿಸ್ಕೋಬೇಕಲ್ವ. ನಾನು ಗಾಬರಿಲಿ ಇದೇ ಮಾಡಲ್ಲ, ಹೇಳಿದ್ನಲ್ಲ ನಂಗೆ ಅಡುಗೆ ಅಷ್ಟು ಬರೋಲ್ಲ ಅಂತ. ಗಾಬರಿಲಿ ಚೆನ್ನಾಗಿ ಅದನ್ನು ಮಿಕ್ಸೇ ಮಾಡಲಿಲ್ಲ ನಾನು. ಅದಕ್ಕೋಸ್ಕರ ಹಿಂಗೆ ಸ್ಪೂನ ತೊಗೊಳಕ್ಕೆ ಸ್ವಲ್ಪ ಕಲ್ಚ್ಕೊಂಡಂಗೆ ಆಯ್ತು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ ಆಯಿತಾ ನೀವು. ಬಟ್ ಟೇಸ್ಟ್ ಮಾತ್ರ ಚೆನ್ನಾಗೇ ಇತ್ತು. ಅಂದರೆ ಸೇಮ್ ಜಾಮೂನ್ ಥರನೇ, ಬಟ್ ಬ್ರೆಡ್ ಫ್ಲೇವರ್ ಇತ್ತು ಅಷ್ಟೇ ಆಯಿತಾ. ಇವತ್ತಿನ ರೆಸಿಪಿ ಕತೆ ನೋಡಿ ಹೀಗಿತ್ತು.
ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಬೇಕು ಜನರೇ. ಮತ್ತು ಇಲ್ಲಿವರೆಗೂ ಸಮಾಧಾನದಿಂದ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thanks for watching.
Subscribe.
ಕಷ್ಟಪಟ್ಟು ಮಾಡಿ. ಬಾಯ್ ಬಾಯ್.
<laughs>